ಬಹಳಷ್ಟು ಹೆಸರುವಾಸಿಯಾಗಿರುವಂತಹ ಜೆಪಿ ಪಾರ್ಕಲ್ಲಿ ಈಗಾಗಲೇ ಪುತ್ಥಳಿ ನಿರ್ಮಾಣ ಮಾಡೋದಕ್ಕೆ ಶಾಸಕ ಮುನಿರತ್ನ ಅವರು ಹೊರಟಿರುವಂಥದ್ದು. ಇದರ ಬಗ್ಗೆ ಈಗಾಗಲೇ ಪ್ರತಿಭಟನೆ ಕೂಡ ವ್ಯಕ್ತವಾಗ್ತಾ ಇದೆ. ಸೊ ಇವರ ಆರೋಪ ಏನು, ಬನ್ನಿ ಅವ್ರನ್ನೇ ಮಾತಾಡಿಸ್ತಾ ಹೋಗುವ. ಸರ್, ಜೆಪಿ ಪಾರ್ಕ್ ಬಳಿ ನಮಗೆ ಗೊತ್ತಿರೋ ಪ್ರಕಾರ ಒಂದು ಪುತ್ಥಳಿ ಇದೆ. ಸೊ ಅದನ್ನ ತೆರವು ಮಾಡ್ತಾರೆ, ಏನ್ ಸರ್ ಇದು ಮ್ಯಾಟರ್?
ನೋಡಿ, ಈಗ 1987ರಲ್ಲಿ ಸನ್ಮಾನ್ಯ ಶ್ರೀ ರಾಮಕೃಷ್ಣ ಹೆಗ್ಡೆಯವರು ಜೆಪಿ ಪಾರ್ಕನ್ನು ಆವತ್ತಿನ ದಿವಸ ಮತ್ತಿಕೆರೆ ಮತ್ತು ಮುತ್ತಲಮ್ಮ ನಗರ ಕೆರೆ ಅನ್ನುವಂಥದ್ದು ಅದನ್ನು ಜೆಪಿ ಪಾರ್ಕ್ ಅನ್ನುವಂಥದ್ದು ಮಾಡಿದ್ರು. ಸುಮಾರು 85 ಎಕರೆ ಈ ಪ್ರದೇಶ ಇದೆ. ಇದಕ್ಕೆ ಲೋಕನಾಯಕ್ ಜಯಪ್ರಕಾಶ್ ನಾರಾಯಣ ಅವರ ಒಂದು ಹೆಸರನ್ನು ಇಟ್ಟರು. ಅಲ್ಲಿ ಸಹ ಒಂದು ಇವ್ರದೇ ಆದಂಥ ಒಂದು ಪುತ್ಥಳಿಯನ್ನು ಸಹ ಇಟ್ಟರು. ಪುತ್ಥಳಿಯನ್ನು ಇಟ್ಟಂಥ ಸಂದರ್ಭ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಮಾನ್ಯ ಶಾಸಕರಾದಂಥ ಮುನಿರತ್ನಂ ಅವರು ತಮ್ಮ ಬೆಂಬಲಿಗರಿಗೆ ಟೆಂಡರ್ ಕೊಡುವಂಥ ಉದ್ದೇಶ ಇಟ್ಕೊಂಡು ಜೆಪಿ ಅವರ ಪುತ್ಥಳಿ ಇರುವಂಥದ್ದನ್ನೇ ಅದೇ ಸ್ಥಳವನ್ನು ತೆಗೆದು ಇವತ್ತು ವಾಲ್ ಟವರ್ ಅನ್ನುವಂಥದ್ದನ್ನ ಮಾಡ್ತಾ ಇದ್ದಾರೆ. ವಾಲ್ ಟವರ್ ಈ ದೇಶಕ್ಕೆ ಆದರ್ಶ ಕೊಡೋದಿಲ್ಲ. ಈ ದೇಶಕ್ಕೆ ಆದರ್ಶ ಕೊಟ್ಟಂಥದ್ದು, ಮಾದರಿಯಾಗಿರುವಂಥದ್ದು ಲೋಕನಾಯಕ ಜಯಪ್ರಕಾಶ್ ನಾರಾಯಣ ಅವರು. ಜಯಪ್ರಕಾಶ್ ನಾರಾಯಣ ಅವ್ರ ಬಗ್ಗೆ ತಮಗೆ ಅರಿವಿದೆಯೋ ಇಲ್ವೋ ನಮಗಂತೂ ಗೊತ್ತಿಲ್ಲ. ಈ ಕೂಡಲೇ ಮರು ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ. ಲೋಕನಾಯಕ ಜಯಪ್ರಕಾಶ್ ನಾರಾಯಣ ಅವರ ಪುತ್ಥಳಿಯನ್ನ ಅದೇ ಸ್ಥಳದಲ್ಲಿ ಮರು ನಾಮಕರಣ ಮಾಡಬೇಕಾಗಿದೆ. ಇಲ್ಲಿ ಇರುವಂಥದ್ದು ಟವರು ಯಾರು ನೋಡ್ತಾರೆ? ಟವರ್ ಇವತ್ತಿನ ದಿವಸ ಆ ಗೋಡೆಗಡೆ ಯಾರು ನೋಡ್ತಾ ಇದ್ದಾರೆ? ಅದು ನಮ್ಮ ಸಂಸ್ಕೃತಿ ಅಲ್ಲ. ಈ ಪ್ರತಿಯೊಂದು ಸಹ ಇವತ್ತಿನ ದಿವಸ ಮೊಬೈಲಲ್ಲಿ ವಾಚ್ ಇದೆ, ಕೈಯಲ್ಲಿ ವಾಚ್ ಗಡಿಯಾರ ಇಟ್ಕೊಂಡಿರುವಂಥದ್ದು. ಹಲವಾರು ಜನ ಇವತ್ತಿನ ದಿವಸ ಯಾರೂ ಸಹ ಅದು ನೋಡ್ತಾ ಇಲ್ಲ. ಬಟ್ ಆದರೆ ಲೋಕನಾಯಕ ಜಯಪ್ರಕಾಶ್ ನಾರಾಯಣ ಅವರು ಕೊಟ್ಟಂಥ ಕೊಡುಗೆಗಳು ಇವತ್ತು ಜೆಪಿ ಮೂವ್ಮೆಂಟಿಂದ ತಮ್ಮ ಆದರ್ಶವನ್ನು ಮೈಗೂಡಿಸ್ಕೊಂಡು ಬಂದಂಥದ್ದು ಈ ಮಾಜಿ ಪ್ರಧಾನಿ ದೇವೇಗೌಡರು, ಇವತ್ತಿನ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜೆಪಿ ಮೂವ್ಮೆಂಟಿಂದ ಬಂದಂಥವ್ರು, ಜೆಪಿ ಆದರ್ಶ ತತ್ವವನ್ನು ಪಾಳ್ಕೊಂಡು ಬಂದಂಥವ್ರು. ನಿಮ್ಮ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಜೆಪಿ ಆದರ್ಶಗಳನ್ನು ತತ್ವ ಮಾಡ್ಕೊಂಡು ಬಂದಂಥವ್ರು. ಈ ದೇಶದಲ್ಲಿ ಪ್ರಧಾನಿಯವರು ಪ್ರತಿ ವಾರಕ್ಕೆ 2-3 ಸರಿ ಜೆಪಿ ಆಂದೋಲನ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ ನರೇಂದ್ರ ಮೋದಿ ಅವರು. ಜೆಪಿ ಅವರು ಆ ರೀತಿಯಲ್ಲಿ ಕೊಡುಗೆ ಕೊಟ್ಟಂಥವ್ರು. ಜೆಪಿ ಮೂವ್ಮೆಂಟಿಂದ ಹಲವಾರು ರಾಜಕಾರಣವನ್ನು ಧ್ರುವೀಕರಣವನ್ನು ಸೃಷ್ಟಿ ಮಾಡಿದಂಥವ್ರು. ಜೆಪಿಯ ಹೋರಾಟಗಳಲ್ಲಿ ಒಂದು ಏನಾದರೂ ಸಹ ಈ ಕ್ಷೇತ್ರದ ಶಾಸಕರನ್ನು ಗೊತ್ತಿದ್ರೆ ತಾವು ಹೇಳ್ಬೇಕಾಗುತ್ತೆ. ಜೆಪಿ ಅವರ ಬಗ್ಗೆ ಆದರ್ಶ ಏನಾದ್ರು ಗೊತ್ತಿದ್ರೆ ಹೇಳ್ಬೇಕಾಗುತ್ತೆ. ಜೆಪಿ ಅವರ ಬಗ್ಗೆ ಅರಿವಿ ಗೊತ್ತಿಲ್ಲದೆ ನಿಮಗೆ ಇವತ್ತು ಜೆಪಿ ಸ್ಟ್ಯಾಚನ್ನು ತೆಗೆದಿರೋಂಥದ್ದು ಇವತ್ತು ಎಂಥ ಪರಿಸ್ಥಿತಿಲಿ ಇದೆ ಅಂತ ಹೇಳಿದ್ರೆ, ಆ ಸ್ಟ್ಯಾಚು ಕಾವಲುಗಾರ ಕೊಠಡಿಯಲ್ಲಿ ಸ್ಟ್ಯಾಚು ಇದೆ, ನಾಯಿ ನರಿಗಳು ಹೋಗಿ ಅಲ್ಲಿ ಮಲಗುವಂಥ ಪರಿಸ್ಥಿತಿ ಇದೆ. ನಾವು ಹೋದಾಗ ನಾಯಿಗಳು ಇರ್ತವೆ ಸರ್ ಅಂತ ವಾಚ್ಮನೇ ಹೇಳ್ತಾನೆ. ಇಂಥ ಪರಿಸ್ಥಿತಿಗೆ ಇವತ್ತು ಲೋಕನಾಯಕ ಜಯಪ್ರಕಾಶ್ ನಾರಾಯಣ ಅವರ ಪುತ್ಥಳಿಯನ್ನು ತಂದಿದ್ದೀರಾ ಮಾನ್ಯ ಶಾಸಕರೇ. ಈ ಕೂಡಲೇ ಟವರನ್ನು ಧ್ವಂಸ ಮಾಡಿ ಅದೇ ಜಾಗದಲ್ಲಿ ಸನ್ಮಾನ್ಯ ಶ್ರೀ ಲೋಕನಾಯಕ್ ಜಯಪ್ರಕಾಶ್ ನಾರಾಯಣ ಅವರ ಪುತ್ಥಳಿಯನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥದ್ದೇ ಜನತಾ ಪಕ್ಷದ ನಮ್ಮ ಒತ್ತಾಯ.
ಸರ್, ಎಲ್ಲೋ ಒಂದ್ ಕಡೆ ಇದಕ್ಕೆ ದುಂದು ವೆಚ್ಚ ಕೂಡ ಆಗುತ್ತೆ ಅನ್ನೋ ನಿಮ್ಗೆ ಅನ್ಸಲ್ವಾ? ನ್ಯಾಯಾಲಯದ ಮೊರೆನ ಹೋಗ್ತೀರಾ?
ಇದು ಖಂಡಿತವಾಗೂ ಈಗೇನಾಗಿದೆ ಅಂತ ಹೇಳಿದ್ರೆ, 85 ಎಕರೆದಲ್ಲಿ ಅಭಿವೃದ್ಧಿ ಆಗಿರುವಂಥ ಏನಿದೆಯಲ್ಲ, ಆ ಅಭಿವೃದ್ಧಿಯನ್ನೇ ನಾವು ಇವತ್ತಿನ ದಿವಸ ಪ್ರಶ್ನೆ ಮಾಡಬೇಕಾಗಿದೆ. 85 ಎಕರೆದಲ್ಲಿ ಅಭಿವೃದ್ಧಿ ಆಗಿರುವಂಥದ್ದು, ಈ ಅಭಿವೃದ್ಧಿ ಹೆಸರಲ್ಲಿ ಹಣ ಏನಾಗಿದೆಯಲ್ಲ, ಹಣ ವ್ಯಯವಾಗಿದೆಯಲ್ಲ, ಅಂಥದ್ದು ಎರಡರಷ್ಟು ನಾವು ಇವತ್ತು ಕೆರೆಯನ್ನು ಉತ್ಪಾದನೆ ಮಾಡ್ಬೋದು ಆ ದುಡ್ಡಿಗೆ. ಅಂತಹ ಅಭಿವೃದ್ಧಿ ಒಳಗಡೆ ಆಗಿರುವಂಥದ್ದು. ಆ ಸಂಪೂರ್ಣವಾಗಿ ಅಭಿವೃದ್ಧಿಯನ್ನು ಸಹ ನಾವು ಏನೇನಾಗಿದೆ, ಯಾವ್ಯಾವ ರೀತಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥದ್ದನ್ನ ನಾವು ಖಂಡಿತವಾಗಿ ಅದು ಮಾಹಿತಿ ಮುಂದಿನ ದಿನಗಳಲ್ಲಿ ಆ ಮಾಹಿತಿಯನ್ನು ಕೊಡ್ತೇವೆ. ಈಗ ಸದ್ಯಕ್ಕೆ ನಾವು ಅದ್ರ ಬಗ್ಗೆ, ಅವ್ರು ಮಾಡಿರುವಂತಹ ಅಭಿವೃದ್ಧಿ ಬಗ್ಗೆ ನಾವು ಟೀಕೆ ಟಿಪ್ಪಣಿ ಬೇಡ. ನಮಗೆ ಬೇಕಾಗಿರೋದು ಲೋಕನಾಯಕ್ ಜಯಪ್ರಕಾಶ್ ನಾರಾಯಣ ಅವರ ಪುತ್ಥಳಿಯನ್ನು ಮರು ನಿರ್ಮಾಣ ಮಾಡಬೇಕಾಗಿದೆ. ಮಾನ್ಯ ಸಿದ್ದರಾಮಯ್ಯನವರೇ, ಕಳೆದ ಬಾರಿಯೂ ಸಹ ನಿಮ್ಗೆ ಹೇಳಿದ್ದೀವಿ. ಈ ಉದ್ದೇಶ ಸಲುವಾಗಿ ಇದ್ರ ಬಗ್ಗೆ ನಾವು ನಿಮಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀನಿ ಅಂದಾಗ ನನ್ನನ್ನು ಒಂದು ದಿವಸ ಕಸ್ಟಡಿ ತಗೊಂಡಿದ್ರು. ಯಾಕೆಂದರೆ ಲೋಕನಾಯಕ್ ಜಯಪ್ರಕಾಶ್ ನಾರಾಯಣ ಅವರ ಪುತ್ಥಳಿ ಬೇಕು ಅನ್ನೋ ಉದ್ದೇಶ ಸಲುವಾಗಿ ಅವತ್ತಿನ ಭಾಷಣದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಂಥದ್ದು ಖಂಡಿತವಾಗೂ ಅದೇ ಜಾಗದಲ್ಲಿ ಮರು ನಿರ್ಮಾಣ ಮಾಡ್ತೀನಿ ಅನ್ನುವಂಥದ್ದು ಹೇಳಿದ್ರು. ಆದರೆ ಈಗ ಬೃಹತ್ಕಾರದಲ್ಲಿ ಈಗ ಗೋಡೆ ಗಡಿಯಾರ ಎದ್ದೊಳ್ತಾ ಇದೆ. ಎಲ್ಲೋ ಒಂದು ಕಡೆ ಭಾಷಣ ಉದ್ದಕ್ಕೂ ಮಾತ್ರ JP ಅವರನ್ನ ಬಳಸ್ಕೊತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. JP ಪುತ್ಥಳಿಯ ಬಗ್ಗೆ ಅವ್ರಿಗೆ ಕಿಂಚಿತ್ತು ಕಾಳಜಿ ಇಲ್ಲ ಅನ್ನುವಂಥದ್ದು ನಮ್ಮ ಒತ್ತಾಯ.
ಎಸ್, ನೋಡಿದ್ರಲ್ಲ, ಬಹಳಷ್ಟು ವಿಚಾರಗಳನ್ನ ಹೇಳಿದ್ರು. ಸದ್ಯ ಇದರ ಬಗ್ಗೆ ಹೋರಾಟವನ್ನ ಕೂಡ ಮಾಡ್ತೀವಿ ಅಂತ ಹೇಳಿದ್ರು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಭವ್ಯ ಸುನಿ, Zee Kannada News.